ವಿಧಾನಸಭಾ ಕ್ಷೇತ್ರದ ಶಾಸಕ ಬಿಕೆ ಸಂಗಮೇಶ್ವರ್ ಅವರ ಪುತ್ರ ಬಸವೇಶ್ ಅಧಿಕಾರಿಯೊಬ್ಬರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ Audio viral ಆಗಿದ್ದು, ಬಸವೇಶ್ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತೆ ಒತ್ತಾಯಿಸಿ ಭದ್ರಾವತಿಯಲ್ಲಿ ನಾಗರಿಕರು ಪ್ರತಿಭಟನೆಯನ್ನ ನಡೆಸಿದರು.
ಅವ್ರ ಮನೆ ಬಾಗಿಲಿಗೆ
ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಭದ್ರಾವತಿಯ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿ ಮನವಿಯನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರ ಮನೆಗೆ ನುಗ್ಗಿ ಹೊಡೆಯೋದಾಗಿ ಕಾಂಗ್ರೆಸ್ನವರು ಬೆದರಿಸುತ್ತಿದ್ದಾರೆ. ನಾವು ಅದಕ್ಕೆ ಹೆದರೋರಲ್ಲ, ಪ್ರತಿಭಟನೆಯನ್ನ ಮಾಡ್ತೇವೆ. ಇಂತಹ ದರ್ಪದ ನಡೆ ಹೊಂದಿರುವ ಶಾಸಕರ ಪಟಾಲಂ ವಿರುದ್ಧ ಪೊಲೀಸರು ಏನೂ ಮಾಡ್ತಿಲ್ಲ, ಕಾಂಗ್ರೆಸ್ ಸರ್ಕಾರದ ಬೆಂಬಲ ಇವರಿಗಿದೆ ಅಂತ ಟೀಕಿಸಿದರು.
ನುಗ್ಗಿ ಹೊಡಿತೀವಿ ಅವ್ರ ಮನೆ ಬಾಗಿಲಿಗೆ ಅಂತ ಹೇಳಿರ್ತಕ್ಕಂಥ ಬಸವೇಶನಿಗೆ ಬಸವೇಶ ಅಂತ ಇದ್ವಿ. ನಮ್ಮ ಯೋಗೀಜಿ ಅವರು ಹೇಳ್ತಾ ಇದ್ರು, ನಾವು ಯಾರನ್ನು ಪೀಡ್ಸಕ್ ಹೋಗಲ್ಲ, ಪೀಡ್ಸಕ್ ಬಂದವರನ್ನ ನೆಲಸಮ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ಈ ವಾಕ್ಯ ಭದ್ರಾವತಿ ಕಾರ್ಯಕರ್ತರು ಇರ್ತಕ್ಕಂಥ ಭದ್ರಾವತಿಯ ಯಾವೊಬ್ಬ ಬೂತ್ ಕಾರ್ಯಕರ್ತ ಇರ್ಬೋದು, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇರ್ಬೋದು, ಅವನಿಗೆ ಮುಟ್ಟೋ ತಾಕತ್ತು ಬಸವೇಶ ಶಾಸಕ ಸಂಗಮೇಶ್ವರರ ಪುತ್ರ ನಿಮ್ಮ ಅಪ್ಪನಿಗಾಗ್ಲಿ ನಿನಗಾಗ್ಲಿ ಖಂಡಿತ.